ಜಗತ್ತಿನಲ್ಲಿ ಇಷ್ಟೆಲ್ಲ ಕೋಟ್ಯಂತರ ಜನ ಇದ್ರೂ ಸಹ, ನೂರಾರು ಕೋಟಿ ಜನ ಇದ್ರೂ ಸಹ ಗುರುಗಳ ಒಂದು ಶಿಷ್ಯ ಕೋಟಿಗೆ ಸೇರಿದವರು ನಾಗಿ ನಾವಾಗಿದ್ದೇವೆ. ಆ ಕೋಟಿ ಸಂಖ್ಯೆಯಲ್ಲಿ ನಾವಿದ್ದೇವೆ ಅಂತಂದ್ರೆ ಆ ಶಿಷ್ಯ ಕೋಟಿಯಲ್ಲಿ ನಾವು ಒಬ್ಬರಾಗಿದ್ದೇವೆ ಅನ್ನೋದು ನಮ್ಮೆಲ್ಲರ ಅನೇಕ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಒಂದು ಪುಣ್ಯದ ಫಲ. ಆದ್ದರಿಂದ ಈ ಒಂದು ಜೀವನದಲ್ಲಿ ಗುರುಗಳ ಗುರುಗಳ ಉಪದೇಶದಂತೆ, ಅವರು ತೋರಿಸಿದಂತಹ ಒಂದು ಮಾರ್ಗದಂತೆ ಈ ಒಂದು ಜೀವನವನ್ನು ನಡೆಸಿ ಇದನ್ನ ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಬಯಸ್ತಾ ಇದ್ದೇವೆ. ಅದರಲ್ಲೂ ಅವರ ಒಂದು ಈ ಐವತ್ತನೇ ವರ್ಷದ, ಅಂದರೆ ಸನ್ಯಾಸ ಸ್ವೀಕಾರದ ಐವತ್ತನೇ ವರ್ಷದ ಈ ಸಂದರ್ಭದಲ್ಲಿ ಈ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸ್ತೋತ್ರ ಸಮರ್ಪಣೆಯನ್ನ ಅವರ ಪಾದಾರವಿಂದಗಳಲ್ಲಿ ಮಾಡುವಂತಹ ಒಂದು ಅವಕಾಶ ಎಲ್ಲರಿಗೂ ಸಿಕ್ಕಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಶಿಷ್ಯಕೋಟಿಯಲ್ಲೂ ನಾವು ಸೇರಿದ್ದೇವೆ, ಇಂತಹ ಒಂದು ಕೋ ಕಾರ್ಯಕ್ರಮದಲ್ಲಿ ನಾವು ಭಾಗಿಗಳೂ ಆಗಿದ್ದೇವೆ ಅನ್ನೋದು ಎಲ್ಲರ ಒಂದು ವಿಶೇಷವಾದಂತಹ ಪುಣ್ಯ ಅಂತಂದ್ರೆ ಅದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಈ ಒಂದು ಪೀಠದಲ್ಲಿ ಅಧಿಪತಿಗಳಾಗಿ ಅವರ ಒಂದು ಚರಿತ್ರೆ, ಅವರ ಒಂದು ಜೀವನ ಶೈಲಿ ಇದೆಲ್ಲ ಏನಿದೆಯೋ ಅದು ಎಲ್ಲರಿಗೂ ಸಹ ಒಂದು ದೊಡ್ಡ ಪಾಠ. ಅವರ ಒಂದು ಅಂದರೆ ಕಲ್ತ್ಕೊಳ್ಬೇಕಾದಂತಹ ಒಂದು ಪಾಠ. ಅವರ ಜೀವನದ, ನಮ್ಮ ಗುರುಗಳ ಜೀವನದಿಂದ, ಜೀವನದ ಒಂದೊಂದು ಘಟನೆಯಿಂದಲೂ ಸಹ ನಾವು ಕಲ್ತುಕೊಳ್ಬೇಕಾದಂತಹ ಪಾಠ ಒಂದೊಂದು ನಮಗೆ ಇದ್ದೇ ಇದೆ. ಅನೇಕ ವಿಧವಾದಂತಹ ಪಾಠಗಳನ್ನು ಅವರ ಒಂದು ಮಾತುಗಳು, ಅವರ ಒಂದು ಆಚರಣೆಗಳು, ಇದರಿಂದ ಆ ಪಾಠಗಳನ್ನು ನಮಗೆ ಅವರು ಮಾಡ್ತಾ ಇರ್ತಾರೆ. ಅದು ಮಾತ್ರ ಅಲ್ಲದೆ ವಿಶೇಷವಾಗಿ ಸಕಲ ಶಾಸ್ತ್ರಗಳಲ್ಲೂ ಸಹ ಅಖಂಡವಾದಂತಹ ಒಂದು ಪಾಂಡಿತ್ಯವನ್ನು, ನ್ಯಾಯ, ವ್ಯಾಕರಣ, ಮೀಮಾಂಸ, ವೇದಾಂತ ಮೊದಲಾದಂತಹ ಶಾಸ್ತ್ರಗಳಲ್ಲಿ, ಧರ್ಮಶಾಸ್ತ್ರ ಇವುಗಳಲ್ಲಿ ಒಂದು ಅಖಂಡವಾದಂತಹ ಪಾಂಡಿತ್ಯವನ್ನು ಹೊಂದಿದವರಾಗಿ ಎಲ್ಲ ವಿದ್ವಾಂಸರು. ಇದು ಅಂದರೆ ನಮ್ಮ ಗುರುಗಳ ಒಂದು ಪಾಂಡಿತ್ಯದ ಬಗ್ಗೆ ಪಂಡಿತರೇ ಹೇಳು ಹೇಳ್ತಾರೆ. ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥವನು ಪಾಂಡಿತ್ಯದ ಬಗ್ಗೆ ಹೇಳಕ್ಕಾಗುವುದಿಲ್ಲ. ಒಬ್ಬರ ಪಾಂಡಿತ್ಯ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಇನ್ನೊಬ್ಬ ಪಂಡಿತ ಮಾತ್ರವೇ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನಮ್ಮ ದೇಶದಲ್ಲಿರ್ತಕ್ಕಂತಹ ಎಲ್ಲ ದೊಡ್ಡ ದೊಡ್ಡ ಪಂಡಿತರೂ ಸಹ ನಮ್ಮ ಗುರುಗಳ ಆ ಒಂದು ಶಾಸ್ತ್ರ ಪಾಂಡಿತ್ಯವನ್ನು ಕಂಡು ಅವರೆಲ್ಲರೂ ಸಹ ಆಶ್ಚರ್ಯಪಟ್ಟಿದ್ದಾರೆ. ನಾವೆಲ್ಲರೂ ಸಹ ಪರಿಪೂರ್ಣವಾಗಿ ಈ ಶಾಸ್ತ್ರಾಧ್ಯಯನ, ನಮ್ಮ ಬಾಲ್ಯದಿಂದಲೂ ಶಾಸ್ತ್ರ ಅಧ್ಯಯನ, ಅಧ್ಯಾಪನ ಈ ಕಾರ್ಯದಲ್ಲಿ ಮಾತ್ರವೇ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಆದರೂ ನಾವು ಸಹ ಗುರುಗಳಿಂದ ತಿಳ್ಕೊಳ್ಬೇಕಂತಹ ವಿಷಯಗಳು, ಈ ಶಾಸ್ತ್ರದಲ್ಲಿ ಸಂಬಂಧಪಟ್ಟಂತಹ ಗುರು ವಿಷಯಗಳನ್ನು ಗುರುಗಳಿಂದ ತಿಳ್ಕೊಳ್ಬೇಕಂತಹ ವಿಷಯಗಳು ಅನೇಕ ಇವೆ ಅಂತ ಹೇಳಿ ಅವರೇ ತಮ್ಮ ಅನುಭವವನ್ನು ಹೇಳ್ತಾರೆ. ಅಂದ್ರೆ ಏನು, ಪೂರ್ತಿ ಶಾಸ್ತ್ರಕ್ಕೋಸ್ಕರವೇ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂತಹ ವಿದ್ ಪಂಡಿತರು ಶಾಸ್ತ್ರ ಅಲ್ಲದೆ ಇವ ಈಗ ಹೇಳಿದಂತೆ ಅನೇಕ ವಿಧವಾದಂತಹ ಧಾರ್ಮಿಕ ಕಾರ್ಯಗಳು, ಈ ಪೀಠದ ಒಂದು ನಿರ್ವಹಣೆ ಮೊದಲಾಂತಹ ಈ ಎಲ್ಲ ಕಾರ್ಯಗಳಲ್ಲೂ ಸಹ ತೊಡಗಿಸಿಕೊಂಡು ಅಖಂಡವಾದಂತಹ ತಪಸ್ಸನ್ನು ಮಾಡುವಂತಹ ಗುರುಗಳಿಂದ ನಾವು ತಿಳ್ಕೊಳ್ಬೇಕಂತಹ ವಿಷಯಗಳು, ಶಾಸ್ತ್ರಗಳಲ್ಲಿ ನಾವು ತಿಳ್ಕೊಳ್ಬೇಕಂತಹ ವಿಷಯಗಳು ಅನೇಕ ಇವೆ ಅಂತ ಭಾವಿಸ್ತಾ ಇದ್ದಾರೆ ಅಂತಂದ್ರೆ ಅದು ಆ ನಮ್ಮ ಗುರುಗಳ ಒಂದು ಆ ಪಾಂಡಿತ್ಯಕ್ಕೆ ವಿದ್ವಾಂಸರ ಈ ಒಂದು ಅನುಭವ ಅನ್ನುವುದು ಅದೊಂದು ದೊಡ್ಡ ಸಾಕ್ಷಿಯಾಗಿದೆ. ಹಾಗಾಗಿ ಅಂತಹ ಒಂದು ಪಾಂಡಿತ್ಯ ಇವತ್ತಿನ ದಿವಸ ನಾನು ಅತ್ಯಂತ ಹೆಮ್ಮೆಯಿಂದ ಒಂದು ಮಾತನ್ನು ಹೇಳ ಬಯಸ್ತೇನೆ. ಏನು ಅಂತಂದ್ರೆ, ನಮ್ಮ ದೇಶದಲ್ಲೇ ಅನೇಕ ಈ ಚತುರಾಮ್ನಾಯ ಪೀಠಗಳಿವೆ ಹಾಗೂ ಅನೇಕ ಮಠಗಳು ಇವೆ, ಮಠಾಧಿಪತಿಗಳು ಇದ್ದಾರೆ, ಎಲ್ಲ ಇದ್ದಾರೆ. ಆದರೆ ಎಲ್ಲರಲ್ಲೂ ಸಹ ನಮ್ಮ ಗುರುಗಳಲ್ಲಿ ಯಾವ ಒಂದು ಪಾಂಡಿತ್ಯವನ್ನು ನಾವು ನೋಡ್ತೀವೋ ಅದನ್ನು ಬೇರೆ ಎಲ್ಲೂ ಸಹ ನೋಡುವುದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ವಿಷಯವನ್ನ ಇವತ್ತಿನ ದಿವಸ ನಾನು ನಿಸ್ಸಂದೇಹವಾಗಿ ನಿಸ್ಸಂದೇಹವಾಗಿ ಇವತ್ತಿನ ದಿವಸ ಈ ಒಂದು ವಿಷಯವನ್ನ ಇಲ್ಲಿ ಹೆಮ್ಮೆಯಿಂದ ಹೇಳಬಯಸ್ತೇನೆ. ಹಾಗಾಗಿ ಅಂಥವರ ಅಂತಹ ನಮ್ಮ ಗುರುಗಳ ಶಿಷ್ಯಕೋಟೆಯಲ್ಲಿ ನಾವು ಸೇರಿದ್ದು ಎಲ್ಲರ ಒಂದು ಭಾಗ್ಯ ವಿಶೇಷ ಅನ್ನುವಂತಹ ವಿಷಯವನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಬಯಸ್ತಾ ಇದ್ದೇವೆ. ಹಾಗಾಗಿ ಅವರ ಮನಸ್ಸಿನಲ್ಲಿ, ನಮ್ಮ ಗುರುಗಳ ಮನಸ್ಸಿನಲ್ಲಿ ಇರತಕ್ಕಂತಹ ಒಂದು ಏಕಮಾತ್ರ ಅಭಿಪ್ರಾಯ ಅಂತಂದ್ರೆ, ಅಂದ್ರೆ ಯಾವ ಒಂದು ಕಾರ್ಯಕ್ಕಾಗಿ ಈ ಐವತ್ತು ವರ್ಷಗಳಿಂದ ನಮ್ಮ ಗುರುಗಳು ಅಖಂಡವಾದ ತಪಸ್ಸನ್ನು ಮಾಡಿದ್ದಾರೋ, ಮಾಡ್ತಾ ಇದ್ದಾರೋ, ಅನೇಕ ವಿಜಯಯಾತ್ರೆಗಳನ್ನು ಅವರು ಮಾಡಿದ್ದಾರೋ, ಅನೇಕ ವಿಧವಾದಂತಹ ಕೆಲಸಗಳನ್ನ ಮಾಡಿದ್ದಾರೋ, ಇದು ಎಲ್ಲದರ ಒಂದು ಮುಖ್ಯವಾದ ಉದ್ದೇಶ ಏನು ಅಂತಂದ್ರೆ ಶಿಷ್ಯ ಜನರೆಲ್ಲರೂ ಸಹ ಚೆನ್ನಾಗಿರ್ಬೇಕು, ಎಲ್ಲರೂ ಸಹ ಧಾರ್ಮಿಕವಾದಂತಹ ಮಾರ್ಗದಲ್ಲಿರಬೇಕು, ಎಲ್ಲರಿಗೂ ಸಹ ಒಳ್ಳೇದಾಗಬೇಕು ಅನ್ನೋದು ಅನ್ನೋದೊಂದೇ ಅವರ ಒಂದು ಅಭಿಪ್ರಾಯ. ಹಾಗಾಗಿ ಪ್ರತಿ ದಿವಸ ಭಗವದ್ ಆರಾಧನೆ ಮಾಡುವಾಗ, ಚಂದ್ರಮೌಳೀಶ್ವರ ಪೂಜೆಯನ್ನು ಮಾಡುವಾಗ, ಅಮ್ಮನವರ ಪೂಜೆಯನ್ನು ಮಾಡುವಾಗಲೂ ಅವರು ಪ್ರಾರ್ಥನೆ ಮಾಡುವುದು ನಮ್ಮೆಲ್ಲರ ಒಂದು ಹಿತವನ್ನು, ಎಲ್ಲ ಶಿಷ್ಯ ಜನರಿಗೂ ಒಳ್ಳೇದಾಗಬೇಕು ಅನ್ನುವುದನ್ನೇ ಅವರು ಪ್ರಾರ್ಥನೆ ಮಾಡುದು. ಕೆಲವರು ನಮ್ಮ ಹತ್ರಕ್ಕೆ ಬಂದಾಗ ಕೇಳ್ತಾ ಇರ್ತಾರೆ, ಏನು ಅಂತಂದ್ರೆ, ಅಂದ್ರೆ ನಾವೆಲ್ಲಾದ್ರೂ ಯಾತ್ರೆಗೆ ಹೋದಾಗ ಅಥವಾ ಇಲ್ಲಿ ಬಂದಾಗ ಕೆಲವರು ನಮ್ಮ ಹತ್ರ ಬಂದಾಗ ಒಂದು ಮಾತು ಕೇಳ್ತಾ ಇರ್ತಾರೆ. ಏನು ಅಂತಂದ್ರೆ, ಗುರುಗಳು ದೊಡ್ಡವರು ಚೆನ್ನಾಗಿದ್ದಾರಾ ಗುರುಗಳು ಅಂತ ನಮ್ಮ ಹತ್ರ ಕೇಳ್ತಾ ಇರ್ತಾರೆ. ಗುರುಗಳು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಂತ ಕೇಳ್ತಾ ಇರ್ತಾರೆ. ಆಗ ನಾನು ಅವರಿಗೆ ಹೇಳ್ತೀನಿ, ಗುರುಗಳು ಅನ್ ಅನುಗ್ರಹದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ಇನ್ನು ಗುರುಗಳು ಚೆನ್ನಾಗಿದ್ದಾರಾ ಇಲ್ವಾ ಅಂತ ಹೇಳುವ ಅವಶ್ಯಕತೆನೇ ಇಲ್ಲ. ಅವರ ಅನುಗ್ರಹದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಂದ ಮೇಲೆ ಅವರು ಚೆನ್ನಾಗಿದ್ದಾರಾ ಇಲ್ವಾ ಅಂತ ಪ್ರತ್ಯೇಕ ಪ್ರತ್ಯೇಕ ಹೇಳುವ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಇದನ್ನೇ ಹೇಳ್ತೀನಿ. ಕೆಲವು ಕೆಲವು ಗುರು ಚೆನ್ನಾಗಿದ್ದಾರಾ ಹೇಗೆ ಅಂತ ಯಾಕೆ ಹೊರಗಡೆ ಎಲ್ಲೂ ನೋಡೋಕ್ಕಾಗೋದಿಲ್ಲ, ಜಾಸ್ತಿ ನೋಡೋಕ್ಕಾಗೋದಿಲ್ಲ, ಅದೇ ಚೆನ್ನಾಗಿದ್ದಾರಾ ಅಂತ ಕೇಳ್ತಾರೆ. ಆಗ ನಾನು ಹೇಳ್ತೀನಿ, ಅವರ ಅನುಗ್ರಹದಿಂದ ನಾವೆಲ್ಲ ಚೆನ್ನಾಗಿದ್ದೀವಪ್ಪ, ನಮ್ಮ ಕೆಲಸಗಳೆಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಮತ್ತೆ ಪುನಃ ಅವರ ಅವರ ಬಗ್ಗೆ ಹೇಳುವ ಅವಶ್ಯಕತೆಯೇ ಇಲ್ಲ ಅಂತ ಅದರ ಅರ್ಥ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.